Parva big breaking news ಒಂದು ಅಪ್ಡೇಟ್ ಆಗ್ತಿದೆ. ಬಂಡಿಗಣಿ ಬಸವ ಗೋಪಾಲ ಮಠದ ಆಸ್ತಿ ವಿಚಾರವಾಗಿ ಬಿಗ್ ಅಪ್ಡೇಟ್ ಒಂದು ಸಿಗ್ತಾ ಇದೆ. ಬಂಡಿಗಣಿ ಮಠದ ಆಸ್ತಿ ವಿಚಾರವಾಗಿ ಬನಹಟ್ಟಿ ಕೋರ್ಟ್ ವಿಶೇಷ ತೀರ್ಪು ನೀಡಿ ಆದೇಶಿಸಿದೆ. ಈಗಾಗಲೇ ಇರುವ ಮಕ್ಕಳಿಗೆ ಆಸ್ತಿ ಸಲ್ಲಬೇಕೆಂದು ಆದೇಶ ನೀಡಿದೆ. ಇನ್ನು ಮುಂದೆ ಶ್ರೀಮಠದ ಎಲ್ಲ ಕೈಂಕರ್ಯಗಳನ್ನು ಎಲ್ಲರೂ ಸೇರಿ ಮಾಡೋಣ ಎಂದ ಸುಪುತ್ರ ಮಲ್ಲಯ್ಯ ದಾನಯ್ಯ ಮಠದ್. ಮಠದ ಸುಮಾರು ನೂರ ಐವತ್ತಕ್ಕೂ ಹೆಚ್ಚು ಎಕರೆ ಆಸ್ತಿಗಳು ಹಾಗೂ ಶಾಲೆಗಳು ಸೇರಿ ಹಲವು ಆಸ್ತಿಗಳು ಶ್ರೀಗಳ ಸುಪುತ್ರರಿಗೆ ಸಲ್ಲಬೇಕು ಎಂದು ಬನಹಟ್ಟಿ ಕೋರ್ಟ್ ಆದೇಶ ನೀಡಿದೆ. ಬಂಡಿಗಣಿ ಸೇರಿ ನಾವಲಗಿ, ಜಗದಾಳ, ಕಲಹಳ್ಳಿ, ಚಿಮ್ಮಡ, ಮಂಗಸೂಳಿ, ಕಿಳೆಗಾಂವ್, ಆಜೂರ್, ಅರಭಾವಿ, ಸೌದಿ, ಇಟ್ನಾಳ್ ಸ್ಥಳದಲ್ಲಿರುವಂತಹ ಆಸ್ತಿಗಳು, ಬನಹಟ್ಟಿ, ಧಾರವಾಡ ಸೇರಿ ಒಟ್ಟು ನೂರ ಐವತ್ತಕ್ಕೂ ಹೆಚ್ಚು ಎಕರೆ ಆಸ್ತಿ ಪಾಸ್ತಿಗಳು ಇನ್ಮುಂದೆ ಮಕ್ಕಳಿಗೆ ಸೇರಲೇಬೇಕೆಂದು ಬನಹಟ್ಟಿ ಕೋರ್ಟ್ ಆದೇಶ ನೀಡಿದೆ. ಎಸ್, ಏನು ನೀವು ಚಿತ್ರದಲ್ಲಿ ನೋಡ್ತಾ ಇದ್ದೀರಿ, ಇತ್ತೀಚೆಗಷ್ಟೇ ಬಂಡಿಗಣಿ ಬಸವಗೋಪಾಲ ಮಠದ ಶ್ರೀಗಳು ದೈವಾಧೀನರಾಗಿದ್ದಾರೆ. ಅದರ ನಂತರದ ಒಂದು ಬಿಗ್ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಈಗಾಗಲೇ ಎಲ್ಲ ಮಕ್ಕಳು ಸೇರಿ ಕೋರ್ಟ್ ಮೊರೆ ಹೋಗಿದ್ರು. ಈಗಾಗಲೇ ಬನಹಟ್ಟಿ ಕೋರ್ಟ್ ಒಂದು ವಿಶೇಷ ತೀರ್ಪನ್ನು ನೀಡಿ ಆದೇಶ ಹೊರಡಿಸಿದೆ. ಬನ್ನಿ, ಸುಪುತ್ರರು ಏನು ಹೇಳ್ತಾರೆ ಅಂತ ಕೇಳೋಣ.
ಬಸವಗೋಪಾಲ ಮಠದ ಸದ್ಭಕ್ತರಲ್ಲಿ ನನ್ನ ನಮಸ್ಕಾರಗಳು. ನಾನು ಮಲ್ಲಯ್ಯ ದಾನಯ್ಯ ಮಠ. ಈ ಬನಹಟ್ಟಿ ಕೋರ್ಟ್ನಲ್ಲಿ ನಡೆದಿರ್ತಕ್ಕಂತ ಒಂದು ಮಠದ ಆಸ್ತಿ ವಿವಾದ ಈಗ ಆಲ್ರೆಡಿ ಮುಗ್ದದ. ಕೋರ್ಟು ನಮ್ಮ ಪರವಾಗಿ ತೀರ್ಪು ಕೊಟ್ಟದ. ಇದು ನಿಜ ಭಕ್ತರ, ಬಂಡಿಗಣಿ ನಿಜ ಭಕ್ತರಿಗೆ ಜಯ ಸಿಕ್ಕದ, ಅದ್ರ ಜೊತೆ ನಮಗೂ ಸಿಕ್ಕದ. ಇದರ ಜೊತೆ ನಾವು ಏನ್ ಹೇಳುದಪ್ಪ ಅಂದ್ರ, ಈ ಜಯ ಅನ್ನೋದು ಒಂದು ವಿಷಯ ಅಷ್ಟ, ಆದ್ರೆ ಇನ್ನು ಮಠ ನಡೆಸುವಂತದ್ದು ಬಹಳ ಹೆಚ್ಚಿನ ಕೆಲಸ ಅದ. ಇದ್ರ ಜೊತೆ ಎಲ್ಲಾ ಭಕ್ತರು ಸಹಕರಿಸ್ಬೇಕು, ಎಲ್ಲಾರು ಕೂಡಿ ನಡ್ಸುನು. ಇದ್ರ ಜೊತೆ ಏನಪ್ಪಾ ಅಂದ್ರ, ಎಷ್ಟೋ ಮಂದಿ ಇದನ್ನ ಆಗದೆ ಇರೋರು ಮಠ ಷಡ್ಯಂತ್ರ ಮಾಡಿ ಏನೇನೋ ಮಾಡಿ ತಮ್ಮ ವಶಕ್ಕೆ ಪಡ್ಕುವಂತ ಕೆಲಸ ಮಾಡಾತಿದ್ರು. ಇದಕ್ಕೆ ನ್ಯಾಯಾಧೀಶರಾದಂತ ಶ್ರೀ ಅಣ್ಣ ದಾನೇಶ್ವರರ ಇದನ್ನ ಕೋರ್ಟ್ನ್ಯಾಗ ಕೂತು ನ್ಯಾಯ ಕೊಟ್ಟಾರ. ಈ ಕಾರಣದಿಂದಾಗಿ ತಮ್ಮ ಪರವಾಗಿ ನಾನು ದಾನೇಶ್ವರ ಅಪ್ಪಾಜಿ ಅವ್ರಿಗೆ ಧನ್ಯವಾದ ಹೇಳ್ತೀನಿ. ನಾವೆಲ್ಲಾರು ಕೂಡಿ ಮಠ ನಡ್ಸುನು, ಎಲ್ಲಾರು ಚೆನ್ನಾಗಿ ಹೋಗುನು, ಯಾರು ಜಗಳ ಮಾಡೋದ್ ಬೇಡ, ಏನು ಮಾಡೋದ್ ಬೇಡ, ಚಲೋತ್ತಾಗಿ ಮಠ ನಡ್ಸುನು, ಅಪ್ಪಾರ ಹೆಸರು ಉಳಿಸುವಂತ ಕೆಲಸ ಮಾಡೋಣ ಅಂತೇಳಿ ತಮ್ಮಲ್ಲಿ ಕಳಕಳಿ ವಿನಂತಿ ಮಾಡ್ತೇನೆ. ನಾನು ಮಲ್ಲಯ್ಯ ದಾನಯ್ಯ ಮಠ. ಮತ್ತೊಮ್ಮೆ ತಮಗೆಲ್ಲರಿಗೂ ನಮಸ್ಕಾರ.
ನಂದೀಶನಿಗೂ ತಂದೆ ಚಕ್ರವರ್ತಿ ದಾನೇಶ್ವರರಿಗೂ ನಮಸ್ಕರಿಸಿ, ಇವತ್ತು ಮಠದ ಸದ್ಭಕ್ತರಲ್ಲಿ ಒಂದು ವಿಶೇಷ ಸೂಚನೆ. ಬನಹಟ್ಟಿಯ ಘನ ನ್ಯಾಯಾಲಯದಲ್ಲಿ ಮಠದ ಆಸ್ತಿ ಬದ್ದಲ ಏನೊಂದು ಕೇಸ್ ನಡೀತಾ ಇತ್ತು, ಆ ಕೇಸಿನ ತೀರ್ಪು ಧರ್ಮದ ಪರವಾಗಿ, ನ್ಯಾಯದ ಪರವಾಗಿ, ನಿಜ ಭಕ್ತರ ಪರವಾಗಿ ಇವತ್ತು ನಮ್ಮ ಪರವಾಗಿ ಆಗಿದೆ. ಇದು ಕೇವಲ ನಮ್ಮ ಪರವಾಗಿ ಅಲ್ಲ, ಇದು ಯಾರು ಮಠವನ್ನು ಉನ್ನತ ಸ್ಥಾನಕ್ಕೆ ಏರಿಸುವವರು ಮತ್ತು ಎಲ್ಲ ರೀತಿಯ ಒಳ್ಳೆಯ ಚಟುವಟಿಕೆಯಲ್ಲಿ ಭಾಗವಹಿಸುವವರು ಅಂತವರ ಪರವಾಗಿ ಈ ತೀರ್ಪು ಹೊರ ಹೊರಹೊಮ್ಮಿದೆ. ಆದ್ದರಿಂದ ಎಲ್ಲ ಭಕ್ತರಲ್ಲಿ ಒಂದು ವಿನಂತಿ, ಯಾರೂ ಗೊಂದಲಕ್ಕೀಡಾಗಬಾರದು. ಒಳ್ಳೆಯ ರೀತಿಯಾಗಿ ಎಲ್ಲರೂ ನಾವು ನೀವು ಸೇರಿ ಮಠವನ್ನು ನಡೆಸ್ಕೊಂಡು ಹೋಗೋಣ ಅಂತ ಹೇಳ್ತೀನಿ.
ಸತ್ಯ ಸಂಸ್ಕೃತಿ ಶೋಧನೆಯಂತಹ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪರ್ವಾ ನ್ಯೂಸ್ ಕನ್ನಡ. ಇದು ನಿಮ್ಮ ವಾಹಿನಿ.